ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಬೆಂಗಳೂರಂತ ಕೇಂದ್ರ ಸ್ಥಾನದಲ್ಲಿ ಅವಕಾಶವನ್ನು ಮಾಡಿಕೊಡ್ಬೇಕಂತಕ್ಕಂಥ ಒಂದು ಬೇಡಿಕೆ. ಜೊತೆಗೆ ಈ ಲಿಡ್ಕರ್ ಅಂತಕ್ಕಂಥ ಕುಟೀರಗಳನ್ನ ಮಾಡಿದ್ದಾರೆ ಸರ್ಕಾರದವರು. ಅದರಂತೆ ಪ್ರತಿಯೊಂದು ತಾಲೂಕಿನಲ್ಲಿ, ಗ್ರಾಮ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಹಡಪದ ಜನಾಂಗದವರಿಗೆ ಈ ಕ್ಷೌರ ವೃತ್ತಿಯನ್ನು ಮಾಡಲು ಕ್ಷೌರ ಕುಟೀರಗಳನ್ನ ನೆರವೇರಿಸಿಕೊಡ್ಬೇಕನ್ನೋದು ನಮ್ಮ ಬೇಡಿಕೆಯಾಗಿದೆ. ಜೊತೆಗೆ ನಮಗೆ ಅಸಂಘಟಿತ ವಲಯದಲ್ಲಿ ಸರ್ಕಾರದವರು ಗುರುತು ಮಾಡ್ತಾರೆ. ಕೆಲವೊಬ್ಬರಿಗೆ ಆ ನಿಟ್ಟಿನಲ್ಲಿ ಸೌಲಭ್ಯ ಸಿಗ್ತಾ ಇವೆ, ಸಿಗ್ತಾ ಇಲ್ಲ. ಕಾರ್ಮಿಕರಿಗೆ ಏನು ಸಿಗತ್ತೋ ಆ ಸೌಲಭ್ಯ ಕೂಡ ಹಡಪದ ಸಮುದಾಯಕ್ಕೆ ಸಿಗ್ಬೇಕು. ಯಾಕಂದ್ರೆ ಇವತ್ತು ನಾವು ಕೋವಿಡ್ ನಂತ ಸಾಂಕ್ರಾಮಿಕ ರೋಗಗಳನ್ನ ಸಾಕಷ್ಟು ನೋಡಿದ್ದೀವಿ. ಆ ಕೋವಿಡ್ ಸಾಂಕ್ರಾಮಿಕ ರೋಗ ಆಗಿರ್ತಕ್ಕಂಥವ್ರನ್ನ ಉದ್ಯೋಗ ಮಾಡಕ್ ಹೋಗಿ ಎಷ್ಟೋ ಜನ ನಿಧನ ಹೊಂದಿರತಕ್ಕಂಥ ನಮ್ಮ ಸಮುದಾಯದ ಬಾಂಧವರಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಕ್ಷೌರಿಕರು ಕೂಡ ಒಂದು ಆರೋಗ್ಯದ ದೃಷ್ಟಿಯಿಂದ ಈ ಕಾರ್ಮಿಕರಿಗೆ ಸಿಗ್ತಕ್ಕಂಥ ವಿಮಾ ಸೌಲಭ್ಯ ಆಗಿರ್ಬೋದು, ಎಲ್ಲಾ ಸೌಲಭ್ಯಗಳನ್ನ ಮಾನ್ಯ ಸರ್ಕಾರ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಬೇಡಿಕೆಯಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಮಾಡಿಕೊಡ್ಬೇಕಂತ ವಿನಂತಿಯನ್ನು ಮಾಡ್ತಾ ಪೂಜ್ಯರು ಒಂದು ಮಾತುಗಳನ್ನ ಹೇಳ್ಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ.
ಈ ನಾಡು ಕಂಡ ಅಪರೂಪದ ಘನತೆವೆತ್ತ ವ್ಯಕ್ತಿಗಳು ಈ ಸಮಾಜದ ತಾಯಿಯಾಗಿ ಬಂದಿದ್ದಾರೆ. ಈ ಹವಾಲುಗಳನ್ನು ಸ್ವೀಕಾರ ಮಾಡುವುದರ ಜೊತೆಗೆ ವಿಧಾನಸೌಧದಲ್ಲಿ ಇದು ಘಂಟಾಘೋಷವಾಗಿ ಕೂಗು ಹಾಕಬೇಕು ಅಂತ ಹೇಳಿ ನಮ್ಮ ಮನವಿ ಇದೆ. ಎಲ್ಲಿ ಎಷ್ಟು ಅಸ್ಪೃಶ್ಯರಿಗೆ ನೋವಿದೆ ಅದರ ಮೂರು ಪಟ್ಟು ನಮಗಿದೆ. ಈ ನೋವನ್ನು ತಾವು ಭರಿಸಿ ಸರ್ಕಾರಕ್ಕೆ ಒಂದು ಅರ್ಥವನ್ನು ಕಲ್ಪಿಸಿಕೊಡ್ಬೇಕು. ನಮ್ಮ ಅಣ್ಣನಾಗಿ ಈ ಸಮಾಜದ ಒಂದು ಕಣ್ಣಾಗಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸಮಾಜದಲ್ಲಿ ಆಗು ಹೋಗುಗಳು ಬಹಳ ಇವೆ, ಎಲ್ಲವನ್ನೂ ಹೇಳಿದ್ದಾರೆ. ಬಟ್ ಹಡಪದ ಅಪ್ಪಣ್ಣನವರ ಅರಿವಿನ ಗವಿ, ಹಡಪದ ಲಿಂಗಮ್ಮ ತಾಯಿಯವರ ಅರಿವಿನ ಮನೆ, ಇವೆರಡು ಮನೆಯನ್ನ ಮಸಬಿನಾಳು, ಬಸವನ ಬಾಗೇವಾಡಿ ತಾಲೂಕು ಮಸಬಿನಾಳು ಮತ್ತು ಬಸವನ ಬಾಗೇವಾಡಿ ತಾಲೂಕು ದೇಗಿನಾಳು ಎಂಬ ಜನ್ಮಸ್ಥಳವನ್ನು ಅಭಿವೃದ್ಧಿ ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿಸಿ ಅಭಿವೃದ್ಧಿ ಪಡಿಸಿಕೊಡ್ಬೇಕು ಅನ್ನುವಂಥ ಮನವಿಯನ್ನ ಈ ಮೂಲಕ ಸಾಹೇಬರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ಸೇರಿಸಿ ನನಗೆ ಬಂದದ್ದು ಸಿ ಎಂ ಸಾಹೇಬರೇ ಅನ್ಕೋತೀನಿ, ಅವರೇ ಮುಂದೆ ಗದ್ದಿಗೆಯನ್ನು ಏರ್ಲಿ ಅಂತೀನಿ. ಅವ್ರಿಗೆ ಗದ್ದಿಗೆ ಏರಿದ್ರೆ ನಮಗ ಲಾಗು ಆಗುತ್ತೆ, ಈ ಸಮಾಜವನ್ನು ನೋಡ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸಮಾಜ ತಮ್ಮ ಜೊತೆಗಿದೆ, ಸಮಾಜ ತಮ್ಮ ಜೊತೆಗೆ ಯಾವತ್ತಿಗೂ ಇರ್ತದೆ. ನೀವು ಉನ್ನತ ಹುದ್ದೆಗೆ ಹೋಗಬೇಕು. ಈಗಿನ್ನೂ ತಾವು ಆ ದಾಪುಗಾಲಿನಲ್ಲಿದ್ದೀರಿ, ಮುಖ್ಯಮಂತ್ರಿಗಳಾಗಿ ಈ ಸಮಾಜವನ್ನು ಎತ್ತುವಂತ ಕೆಲಸವನ್ನು ಕೂಡ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಶರಣು. ಹೌದು, ನಮಗೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಎಲ್ಲವನ್ನೂ ಮಾಡೈತಿ, ಆದ್ರೆ ಇದೊಂದು ಆ ಸವಲತ್ತುಗಳನ್ನ ಈಡೇರಿಸಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ತಾವು ಹೆಚ್ಚು ಒತ್ತು ಇದಕ್ಕೆ ಒತ್ತು ಕೊಡಬೇಕು. ಆ ಸಾಹೇಬ್ರ ಮುಂದೆ ಇದನ್ನ ಎಲ್ಲವನ್ನು ಹೇಳಬೇಕು ಅಂತ ಹೇಳಿ ತಮ್ಮ ನಮ್ಮ ಮನವಿ ಇದೆ.
ಪೂಜ್ಯ ಸ್ವಾಮೀಜಿಗಳಲ್ಲಿ ಗೌರವಪೂರ್ವಕವಾಗಿ ನಮಿಸುತ್ತಾ, ಅಖಿಲ ಕರ್ನಾಟಕ ಹಡಪದ ಅಪ್ಪಣ್ಣ ಸಮಾಜದ ಎಲ್ಲ ಬಂಧುಗಳೇ, ಇದೊಂದು ಅತ್ಯಂತ ಹಿಂದುಳಿದ ಸಣ್ಣ ಸಮಾಜ. ಬಸವಣ್ಣನ ಕಾಲದಿಂದಲೂ ನಿಕೃಷ್ಟತೆಗೆ ಮತ್ತು ಹಿಂದುಳಿದ ವರ್ಗಕ್ಕೆ ಹೆಸರಾಗಿರ್ತಕ್ಕಂಥ ಒಂದು ಸಮಾಜ. ದಾರಿ ಉದ್ದದಲ್ಲಿ ಹೋಗುವಾಗ ಹಡಪದ ಅಪ್ಪಣ್ಣವ್ರು ಭೇಟಿಯಾದವರು, ಇವನಲ್ಲಿ ಶನಿ, ಇವನು ನಮ್ಮ ಕೆಲಸ ಎಲ್ಲ ಹಾಳಾಯಿತು, ಇವನ ಮುಖ ನೋಡಿದ್ರೆ ನಮಗೇನು ಅನಿಷ್ಟ ಅನ್ನುವಂಥ ಅವಹೇಳನಕಾರಿಯಾದ ಮಾತುಗಳನ್ನು ಆಡ್ತಾ ಇದ್ರು. ಹಡಪದ ಅಪ್ಪಣ್ಣ ಅವ್ರ ನೋವಿನಿಂದ ಬಸವಣ್ಣನ ಹತ್ರ ತನಗಾದಂಥ ಮಾನಸಿಕ ಯಾತನೆಯನ್ನ ಅವ್ರ ಗಮನಕ್ಕೆ ತಂದಾಗ ಬಸವಣ್ಣವರು ಹಡಪದ ಅಪ್ಪಣ್ಣನ ತನ್ನ ಆಪ್ತ ವಲಯದ ಕಾರ್ಯದರ್ಶಿಯಾಗಿ ಸೇರಿಸ್ಕೊಳ್ತಾರೆ. ಆಮೇಲೆ ಯಾರ್ಯಾರು ಬಸವಣ್ಣನ ಭೇಟಿಯಾಗಬೇಕು, ಇವನ್ ನೋಡಿದ್ರೆ ಯಾರು ನಮ್ಮ ಕೆಲಸ ಹಾಳಾಯ್ತು, ಇವನು ಶನಿ ಅನಿಷ್ಟ ಅಂತ ಹೇಳ್ತಿದ್ರು, ಅವ್ರು ಭೇಟಿಯಾಗಿ ಅವ್ರ ಬಸವಣ್ಣನ ಭೇಟಿ ಮಾಡಬೇಕು, ಆ ಥರ ಮಾಡಬೇಕು. ಮೂಢನಂಬಿಕೆಯನ್ನು ತೆಗೆದಾದಂಥ ರೀತಿ ಬಸವಣ್ಣವ್ರದ್ದು ಆ ಥರ ಇದೆ. ಮತ್ತು ಬ ಹಡಪದ ಅಪ್ಪಣ್ಣವರು ವಚನ ಸಾಹಿತ್ಯದ ಪ್ರಮುಖವಾದಂಥ ವ್ಯಕ್ತಿಗಳಲ್ಲಿ ಒಬ್ಬರಾಗಿ ಮಾಡಿದ್ರಿಂದನೇ ಸಿದ್ದರಾಮಯ್ಯ ಸರ್ಕಾರ ಅವರ ಜಯಂತಿಯನ್ನು ಸರ್ಕಾರನೇ ಮಾಡೋಕ್ಕೆ ವ್ಯವಸ್ಥೆ ಮಾಡಿದೆ. ಮತ್ತೆ ಈ ಸಮಾಜಕ್ಕೆ ಬೇಕಾದಂಥ ಆರ್ಥಿಕ ಶೈಕ್ಷಣಿಕ ಸವಲತ್ತುಗಳ ಪಟ್ಟಿಯನ್ನು ನೀವು ಹೇಳಿದ್ದೀರಿ. ಸರ್ಕಾರ ಸಹಾನುಭೂತಿಯಿಂದ ನಿಮ್ಮ ಬೇಡಿಕೆಗಳನ್ನು ಪರಿಶೀಲನೆ ಮಾಡಿ, ಸ್ವತಃ ಮುಖ್ಯಮಂತ್ರಿಗಳು ನಿಮ್ಮ ನಿವೇದನೆಯನ್ನು ನಾನು ಮನವರಿಕೆ ಮಾಡಿ ಆದಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಮಾಡ್ತೇನೆ. ನೀವು ಸಮಾಜದ ಮುಖಂಡರು ಹಳ್ಳಿ ಹಳ್ಳಿಗಳಲ್ಲಿ ಯಾವುದೇ ವ್ಯತ್ಯಾಸ ಮಾಡದೇ ಅಸ್ಪೃಶ್ಯ ಸಮಾಜದ ಮುಖಂಡರನ್ನ ಕರೆದು ಬನ್ನಿ, ನಾವು ಕ್ಷೌರ ಮಾಡ್ತೀವಿ, ಬಹಿರಂಗ ಮಾಡಿ ನೀವು ಒಂದು ಚಳುವಳಿಯನ್ನು ಪ್ರಾರಂಭ ಮಾಡಿ ಮೇಲು ಪಂಕ್ತಿಗೆ ಬರಬೇಕು. ಬಸವಣ್ಣ ಹೇಗೆ ಮೂಢನಂಬಿಕೆಯನ್ನು ತೆಗೆದಾಕಿದ್ರು ಅದೇ ರೀತಿಯಲ್ಲಿ ನೀವು ನಿಲುವುಗಳನ್ನು ಘೋಷಣೆ ಮಾಡಿ ಇದನ್ನು ಮಾಡಿದಾಗ ಮೇಲು ಮೇರು ವ್ಯಕ್ತಿತ್ವಕ್ಕೆ ನೀವು ಬರ್ತೀರಿ. ಮತ್ತು you create awareness, ಈ ಥರ ಹೇಳ್ಬೇಡಿ. ಹ್ಮ್ ಹ್ಮ್ ಇದು ಇದು ಒಂದು ಚಳುವಳಿ ಆಗ್ಬೇಕು. ಜನರ ತಪ್ಪು ತಿಳುವಳಿಕೆ, ಜಾತಿಯ ಮತ್ತು ಬೇರೆಯವ್ರ ತಲೆಗೆ ಏರದೇ ರೀತಿಯಲ್ಲಿ ನೋಡಿ ಸಮ ಸಮಾಜದ ನಿರ್ಮಾಣವನ್ನು ಬಸವಣ್ಣ ಮಾಡಲಿಕ್ಕೆ ಹಡಪದ ಅಪ್ಪಣ್ಣವ್ರ ಜೊತೆಗೆ ಸೇರಿ ಹೆಂಗೆ ಶ್ರಮಿಸಿದ್ರು ಅದೇ ರೀತಿ ನೀವು ದುಡಿಬೇಕು. ನಿಮ್ಮ ಬೇಡಿಕೆಗಳನ್ನು ಸಹಾನುಭೂತಿಯಿಂದ ಪರಿಶೀಲನೆ ಮಾಡ್ತೀವಿ ಅಂತೇಳಿ ನಿಮ್ಮ ಧರಣಿಯನ್ನು ಮುಕ್ತಾಯಗೊಳಿಸಿ ಅಂತ ಆ ಗುರುಗಳು ಹೇಳಿದ್ದಾರೆ. ಅವೆರಡು ಹಳ್ಳಿಗಳನ್ನು. ಹ್ಮ್ ನಾನು ಅದನ್ನು ಹೇಳ್ತೀನಿ. ನಾನು.